ನಾಗರಹೊಳೆ ಕಾಡಂಚಿನ ವಿವಿಧೆಡೆ ಹುಲಿ ದಾಳಿಗಳು ನಿರಂತರವಾಗಿ ನಡೀತಾ ಇರುವ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ರೈತರು ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಹನಗೋಡು ಹೋಬಳಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ರೈತರು ಶನಿವಾರದಂದು ಹನಗೋಡಿನ ರೈತರಲ್ಲಿ ಜಮಾಯಿಸಿ ಹನಗೋಡು ಮುಖ್ಯ ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆಯಲ್ಲಿ ರೈತ ಮುಖಂಡ ಹಾಗೂ ಉದ್ಯಮಿ ಎಚ್ವಿ ಕರಿಕ್ತ ಮಾತನಾಡಿ, ಹನಗೋಡು ವಿಭಾಗದಲ್ಲಿ ಒಂದೇ ವಾರದಲ್ಲಿ 8 ಹಸು, 15 ಕುರಿ ಮೇಕೆಗಳನ್ನು ಹುಲಿ ತಿಂದು ಹಾಕಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ಕಡೆ ಜಾನುವಾರು ಹಾಗೂ ಕುರಿ ಮೇಕೆಗಳ ಮೇಲೆ ಹುಲಿ ದಾಳಿಯಾಗ್ತಿದ್ದು, ರೈತರು, ಕೂಲಿ ಕಾರ್ಮಿಕರು, ದನ, ಕುರಿ, ಮೇಕೆ ಗಾಯಗಳು ನಿತ್ಯ ಜೀವ ಭಯದಲ್ಲಿದ್ದಾರೆ. ಅರಣ್ಯ ಇಲಾಖೆಯು ಹುಲಿ ದಾಳಿಯನ್ನ ನಿಯಂತ್ರಿಸುವಲ್ಲಿ ಹಾಗೂ ಜನ ಜಾನುವಾರುಗಳ ರಕ್ಷಣೆಯಲ್ಲಿ ಸಂಪೂರ್ಣ ವಿಫಲವಾಗಿದೆ. ಹುಲಿ ದಾಳಿ ತಪ್ಪಿಸಿ ಈ ಭಾಗದ ಜನ ಜಾನುವಾರುಗಳ ಜೀವವನ್ನ ರಕ್ಷಿಸಬೇಕು. ಹುಲಿ ಸೆರೆ ಹಿಡಿಯುವ ತನಕ ಪ್ರತಿಭಟನೆ ನಿಲ್ಲಿಸುವುದಿಲ್ಲವೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಡಿಆರ್ಎಫ್ಒ ಶಿವಕುಮಾರ್, ಪೊಲೀಸ್ ಉಪನಿರೀಕ್ಷಕ ರಾಮು ಭೇಟಿ ನೀಡಿ ಪ್ರತಿಭಟನಾಕಾರರಿಂದ ಮನವಿಯನ್ನ ಸ್ವೀಕರಿಸಿ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಕೂಡಲೇ ಹುಲಿ ಸೆರೆಗೆ ಮುಂದಾಗುವುದಾಗಿ ಭರವಸೆ ನೀಡಿದ ಮೇರೆಗೆ ಪ್ರತಿಭಟನೆಯನ್ನ ಹಿಂಪಡೆದಿದ್ದಾರೆ. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಹನಗೋಡು ನಟರಾಜು, ಶಿವಣ್ಣ, ಸುರೇಶ್, ಗಿರಿಧರ, ಸಂತೋಷ, ಬೋರೇಗೌಡ, ಮಂಜು, ಗೌಡಿಕೆರೆ ಮಲ್ಲೇಶ, ಸೋಮಣ್ಣ, ಆಶು, ಯೋಗರಾಜ್, ಮಹೇಶ್, ವೆಂಕಟೇಶ್, ಹಿಂಡಗುಡ್ಲು ಮಂಜು, ದಿನೇಶ್, ಶಫಿ, ನಜೀರ್, ಛಾಯಾ ನಾಗೇಗೌಡ ಸೇರಿದಂತೆ ನೂರಾರು ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. Bureau report Maseem Sharif, NKS TV4, Hunsur.